ತಂದಾನ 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 ತಂದ.
ಅಪರೂಪದಂತ ನನಗಾಗಿ ತಂದ. ಹಿಡಿಯಂಗಿಲ್ಲ ಹೋಗಿ ಬಂದ ಏನಿಲ್ಲಂಗಿಲ್ಲ, ಓಡಲೇ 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 ಓಡಲೇ. ಲಗಗಿಗೋ ಹಿಡಿಯಂಗಿಲ್ಲ ಹೋಗಿ ಬಂದ ಏನಿಲ್ಲಂಗಿಲ್ಲ, ಓಡಲೇ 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 ಓಡಲೇ. ತಂದಾರ ತಂದಾರ ಈ ಅಂತ ತಂದಾರ, ಚಂದಾರ ಚಂದಾರ ಈ ಅಂತ ಚಂದಾರ, ಬಾಬಾರ ಹೇಳೋ ನನ್ನ ರಾಜ್ಕುಮಾರ, ನನ್ನ ರಾಜ್ಕುಮಾರ. ಹತ್ತೂರಲ್ಲಿ ಇವನಂತ ಗಂಡ್ಯಾರಿಲ್ಲಿ, ನಿನ್ನೂರಲ್ಲಿ ಇವನಂತ ಗಂಡ್ಯಾರಿಲ್ಲಿ.
ಲೇ ನನಗ ಅಂದು ನಾ ಕಂಡ ಕನಸು ಇವತ್ತು ಕೈಗಿಡುವ ಕಾಲ ಹತ್ತಿರ ಬಂದಿದೆ. ಅದೇನು ಗೊತ್ತೇ? ನಿನ್ನ ಸಮಸ್ತ ಆಸ್ತಿಯನ್ನೆಲ್ಲ ನನ್ನ ಹೆಸರಿಗೆ ವಶಪಡಿಸಿಕೊಂಡು ಮುಂದೆ ನಿನ್ನ ಪ್ರೀತಿಯ ತಂಗಿ ರೂಪಿಯ ಸ್ತ್ರೀಲಿಂಗಕ್ಕೆ ವಾರಸದರ ನಾನಾಗೆ ನಿಮ್ಮ ವಂಶವನ್ನು ನಿರ್ವಂಶ ಮಾಡಿ ಸುತ್ತು ಹೊತ್ತಳ್ಳಿಗೆ ಸರದಾರ ನಾನಾಗದಿದ್ದರೆ ನನ್ನ ಹೆಸರು ಘಟಸರ್ಪ ವಿಷಕಂಠನೇ ಅಲ್ಲ. ಓಹೋ, ನಾ ಬಯಸದ ಬಾಲೆ ಅಪ್ಸರಕ್ಕಿಂತ ಅಪ್ರತಿಮೆ ಅಂದ ಚಂದ ತುಂಬಿಕೊಂಡು ರೂಪ ಇತ್ತ ಕಡೆ ಬರುತ್ತಾಳೆ. ಬರಲಿ ಬರಲಿ, ತೋರಿಸಿತನೇ ಈ ತರುಣಿನ ತೋಳಿನ ತಾಕತ್ತು. ನಿಲ್ಲು ರೂಪ, ನಿಲ್ಲು.
ಓಹೋ, ನೀವಾ ನಮ್ಮ ಅಣ್ಣನ ಫ್ರೆಂಡ್ ವಿಷಕಂಠ?
ಬರೀ ಫ್ರೆಂಡ್ ಅಷ್ಟೇ ಅಲ್ಲ ದಿ ರೂಪ, ಅವನ ಸಂಪತ್ತಿನ ಪಾಲುಗಾರ.
ಇರ್ಲಿ, ನನ್ನನ್ನೇಕೆ ತಡೆದು ನಿಲ್ಲಿಸಿದ್ರಿ?
ಯಾಕೆ?
ಏ ರೂಪ, ಮಾಡ್ಕೋದ್ರ ಕೋಪ ನೀ ಮಾಡಿಕೊಂಡೆ ಅಂದ್ರೆ ಸಂಪೂರ್ಣವಾಗಿ ನಾ ಕೊಡುವೆ ಪಾಪ ಶಾಪ ಎಂದು ಅರಿತು ಕತ್ತಲೆ ಆಗಿರುವ ನಿನ್ನ ಬಾಳಿಗೆ ಹಚ್ಚಲು ಬಂದಿರುವೆ ದೀಪ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಅರ್ಥ ಅರ್ಥವಿಲ್ಲದೆ ವ್ಯರ್ಥವಾಗಿ ಮಾತಾಡೋಣಲ್ಲ ಈ ವಿಷಕಂಠ. ಏ ರೂಪ, ತಾಳ್ಮೆ ಇಲ್ಲದ ತಾಳಿ ಕಳಿತುಕೊಳ್ತಿರುವ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ಬಾಳು ಕೊಡಲೇಬೇಕೆಂದು ಬಂದಿದ್ದಾನೆ.
ಓ ಭ್ರಮೆ
ಭ್ರಮೆ. ಏ ರೂಪಿ, ಇದು ಬರೀ ಭ್ರಮೆ ಅಷ್ಟಲ್ಲೇ, ನಿನ್ನ ಬದುಕನ್ನೇ ಬದಲಿಸಲು ಬಂದ ಬ್ರಹ್ಮ ಈ ವಿಷಕಂಠ.
ಲೇ ವಿಷಕಂಠ, ನನಗೆ ಲೇ ಹಚ್ಚಿ ಮಾತಾಡ್ತೇನೋ? ಮರ್ಯಾದೆಯಿಂದ ಹೊರಟೋಗು ಇಲ್ಲಿಂದ.
ಹೊರಟು ಹೋಗು. ಹೊರಟು ಹೋಗಲು ಬಂದಿಲ್ಲ ರೂಪ, ಈ ನಿನ್ನ ಸುಂದರವಾದ ದೇಹವನ್ನು ದಕ್ಕಿಸಬೇಕೆಂದು ಬಂದಿದ್ದೇನೆ.
ಇದು ಮಾತ್ರ ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಂತ ತಿಳಿದುಕೋ.
ಸಾಧ್ಯವಿಲ್ಲ. ಅಸಾಧ್ಯವಿಲ್ಲದ ಮಾತು ಎನ್ನುವುದು ಈ ವಿಷಕಂಠನಿಗೆ ಗೊತ್ತಿಲ್ಲ. ಏ ರೂಪ, ಬಾರಲೇ ಬಾ.
ಏ ನಾಗವಲ್ಲಿ,
ಕೈ ಬಿಟ್ಟು ಮಾತಾಡೋ ಕಪ್ಪೆ ಅಂತವನೇ. ಇನ್ನೊಂದು ಸಾರಿ ನನ್ನನ್ನು ಮುಟ್ಟಲು ಬಂದಿದ್ದೆ ಆದ್ರೆ ಪರಿಣಾಮ ನೆಟ್ಟಗಿರಲ್ಲ, ಎಚ್ಚರ.
ಪರಿಣಾಮ ಎಚ್ಚರವೋ ಹುಚ್ಚು ಹೆಣ್ಣೆ, ಹಲ್ಲಂಚಿನಿಂದ ಕಚ್ಚಿ ತಿಂದು ಬಿಡ ನಿನ್ನ ಚಂಗುಲಾಬೆಯನ್ನು. ಬಾರಲೇ ಬಾ. ಇಲ್ಲವಾದರೆ ಈ ಸಮಾಜದ ಸಮ್ಮುಖದಲ್ಲಿ ನಿನ್ನ ಶೀಲ ಸುಟ್ಟು ಶವ ಮಾಡಿ ಸ್ಮಶಾನ ಸೇರಿಸಿ ಬಿಡುವೆ. ಬಾರಲೇ ಬಿಂಕದ ಬಜಾರೆ.
ನೋ ವಿಷಕಂಠ, ನೀನೇನಾದ್ರೂ ನನ್ನನ್ನ ಮುಟ್ಟಲು ಬಂದ್ರೆ, ಒಂದು ಹೆಣ್ಣಿನ ಶೀಲೆಗೆಡ್ಸಲು ಬಂದ್ರೆ ಇಲ್ಲಿ ಕುಳಿತ ಸಮಾಜದ ಗರ್ತಿರು ಸುಮ್ನೆ ಬಿಡ್ತಾರೇನೋ? ನಿನ್ನನ್ನ ಸಾಯಿವರೆಗೂ ಹೊಡೆದ ಬುದ್ಧಿ ಕಲಿಸ್ತಾರೆ, ಹುಷಾರ್.
ಸಮಾಜದ ಸ್ತ್ರೀಯರು. ಏ ರೂಪ, ಸ್ತ್ರೀಯರ ಚರಿತ್ರೆ ಕೇಳು. ತಾಳಿ ಕಟ್ಟಿದ ಮರುದಿನ ಬಿಚ್ಚಿಟ್ಟು ಮರುಳಿ ಮನೆಗೆ ಬಂದು ಮೋಹದ ಮಡಿಲಲ್ಲಿ ಮಲಗಿ ಬರುವ ಮಾನಗೆಟ್ಟ ಸ್ತ್ರೀಯರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಏ ರೂಪಿ, ಸಾಕ ಇನ್ನು ಬೇಕಾ ಈ ನಿನ್ನ ಸ್ತ್ರೀಯರ ಇತಿಹಾಸ?
ಥು, ಪಾಪಿ, ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೇಳವಾಗಿ ಮಾತಾಡ್ತಾ ಇದೆಯಲ್ಲ, ನಿನ್ನ ತಾಯಿ ಕೂಡ ಒಂದು ಹೆಣ್ಣು, ಅವಳು ಕೂಡ ಹತ್ತಾರು ಜನರಿಗೆ ಸೆರಗು ಹಾಸಿ ಬಂದಿರಬೇಕು. ಈ ನಿನ್ನ ಹೇಸು ಜನ್ಮವನ್ನು ಹೆತ್ತಿರಬೇಕು.
ಏ ಹೊಲಸು ಆಧಾರದ ಹೆಣ್ಣೆ, ಈ ಪೃಥ್ವಿಯಷ್ಟೇ ಪವಿತ್ರವಾದ ನನ್ನ ತಾಯಿಯನ್ನು ಕಂಡ ಕಂಡಗರು ಹೋಲಿಸಿದೆಯಾ? ಮುಗೀತು ನಿನ್ನ ಶೀಲದ ಕತೆ.
ಅಯ್ಯೋ, ಯಾರ?
ಪ್ರೀತಿ ಮಾತ್ರ ಇನಿಯಲಿಲೇಕು ಓ ಪ್ರಾಣವೇ, ಓ ಪ್ರಾಣವೇ, ನಾನಿನ್ನ ಬಿಡಲಾರೆ, ನಾನಿನ್ನ ಬಿಡಲಾರೆ.
ಮತ್ತೆ ಕರೆ.
ಕೈ ಬಿಡಲೇ ಕಾಮಕ.
ನನ್ನ ಪ್ರೇಮದಲ್ಲಿ ಹುಂಬಲಿನಂತೆ ಹಾರಿ ಬಂದ ನೀನ್ಯಾವಲೇ ಬಂಡ?
ರಾಜರದ ಸ್ತ್ರೀಯ ಮೇಲೆ ಕಣ್ಣು ಹಾಸಿ ಬಂದ ನಿಮ್ಮಂತ ಪಾಡಿನ ನರಭಕ್ಷಕ.
ಲೇ ನರಭಕ್ಷಕ,
ಬರೇ ನರಭಕ್ಷನಷ್ಟೇ ಅಲ್ಲಲೇ, ಮರಣ ಮಾಡುವ ಮೃದಂಗ.
ಮೃದಂಗ ಲೇ ಮೃದಂಗ, ನಿಮ್ಮಂತ ಮರಣ ಮೃದಂಗ ಬಾರಿಸಲು ಬಂದ ಮಳ್ಳೆ ಮರಿಗಳನ್ನು ಮರುಭೂಮಿಯಲ್ಲಿ ಮಾರಮ ಮಾಡಿದ್ದಾನೆ ಈ ವಿಷಕಂಠ.
ಮರಣ ಹೋಮ ಮಾಡುವ ಈ ಈ ರಾಜೇಂದ್ರನೇ ಅಲ್ಲ.
ರುದ್ರಭೂಮಿ. ಲೇ ರಾಜೇಂದ್ರ, ನಿಮ್ಮಂತ ರಾಜಾದಿ ರಾಜಗಳು ಇಪ್ಪತ್ತೊಂದನೇ ಶತಮಾನದಲ್ಲಿ ಅದೆಷ್ಟೋ ನೋಡಿ ಬಿದ್ದಾನೆ ವಿಷಕಂಠ. ಲೇ ರಾಜೇಂದ್ರ, ಸುಮ್ಮನೆ ಬಿಟ್ಟು ಕೊಟ್ಟು ಹೋಗು ಇಲ್ಲಿಂದ.
ಬಿಟ್ಟು ಕೊಟ್ಟು ಹೋಗಲು ನಾನು ಹೇಳಿಯಲ್ಲ ವೀರ ರಾಜೇಂದ್ರ.
ಲೇ ವೀರ, ವೀರರೆಂದು ಹಾರಾಡಿದ ಸಂಗೊಳ್ಳಿ ರಾಯಣ್ಣ, ಸಿಂಧೂರು ಲಕ್ಷ್ಮಣ ಮಲ್ಲಲ್ಲಿ ಮಲ್ಲಾಗಿ ಮಡಿದರು ಈ ಧರೆಯಲ್ಲಿ. ಅದನ್ನು ಅರಿಯದೆ ನೀನು ಬಂದರೆ ಸತ್ತು ಸಮಾಧಿ ಸೇರುವೆ ನನ್ನ ಕೈಯಲ್ಲಿ.
ಲೇಷ ಗಂಟ ಹೆಣ್ಣು ಹಾಲು ಕುಡಿದು ಇದು ಕರಿಚಿರುತ್ತೆ. ಇದು
ಕರಿಚಿರತೆ.
ಕರಿ ಚಿರತೆಗಳು ಆಕ್ರೋಶದ ಅಡಿಲಿ ಸಿಕ್ಕು ಸತ್ತು ಹೋಗಿದ್ದಾವೆ. ಹಾಗೆಂದು ಬಂದರೆ ಸತ್ತು ಸ್ವರ್ಗ ಸೇರುವೆ ಈ ಘಟಸರ್ಪದ ಕೈಯಲ್ಲಿ.
ಲೇ ವಿಷಗಂಟ, ಘಟ ಬಿದ್ದರೆ ಹಠ ಉಳಿಸು ಬಿಡುವನಲ್ಲ ಈ ರಾಜೇಂದ್ರ.
ಜವಾಬು ಲೇ ರಾಜೇಂದ್ರ, ಮುಂದು ಜ ಮುಂದೆ ಜವಾಬು ಕೊಡಲು ಕವಿಗಳು ರಚಿಸುತ್ತಿರುವ ಈ ನಾಟಕದಲ್ಲಿ ಖಳನಾಯಕನಾಗಿ ಬಂದು ಇದೇ ಸೇಡನ್ನು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಘಟಸರ್ಪ ವಿಷಕಂಠನೇ ಅಲ್ಲ. ಲೇ ರೂಪಿ, ಬರ್ತೀನಿ, ಗುಡ್ ಬೈ.
ಹೋಗಲೇ ಹೋಗು,
ನಿನ್ನ ಬೊಪ್ಪಿಗೆ ಕೇಳದ ನನ್ನ ಎರಡು ಕಿವಿಗಳು ಗೋಳಿ.
ಹೋಗಲೇ ಹೋಗು. ಇದೇ ನಾಟಕದಲ್ಲಿ ನಾನು ಖತರ್ನಾಕನಾಗಿ ನಿನ್ನ ರುಂಡವನ್ನು ಕಡಿದಿದ್ದರೆ ನನ್ನ ಹೆಸರು ರಾಜೇಂದ್ರನೇ ಅಲ್ಲ.
ರಾಜೇಂದ್ರ, ಈ ಕಾಮುಕನಿಂದ ನನ್ನ ಮಾನ ಪ್ರಾಣವನ್ನ ಕಾಪಾಡಿದ್ರ ನಿಮ್ಗೆ ತುಂಬಾ ಧನ್ಯವಾದಗಳು.
ಅಪಾಯಕ ಹೆಣ್ಣನ್ನು ಕಾಪಾಡುವುದೇ ಗಂಡಸಿನ ಧರ್ಮ. ಹಾ ರೂಪ, ನಾನು ಬರ್ಲಾ?
ನಿಲ್ಲು ರಾಜೇಂದ್ರ, ನಿಲ್ಲು.
ಯಾಕೆ ಮೇಡಮ್?
ರಾಜೇಂದ್ರ, ನಿಜ ಹೇಳ್ಬೇಕು ಅಂದ್ರೆ ಇಂದು ನೀವು ನನ್ನ ಮಾನ ಪ್ರಾಣವನ್ನ ಕಾಪಾಡಿದ್ದೀರಾ. ಅದಕ್ಕೋಸ್ಕರ ನಾನು ನಿಮ್ಮನ್ನ ಒಂದು ಮಾತು ಕೇಳಬೇಕು ಅಂತ ಅನ್ಕೊಂಡಿದ್ದೀನಿ.
ಸರಿ ರೂಪ, ನನ್ನ ನನ್ನಿಂದಲೇ ನಿನಗೆ ಇನ್ನು ಏನಾಗಬೇಕಿತ್ತು?
ಯಾಕೆಂದ್ರೆ ನಾನು ನಿಮ್ಮ ಈ ಶೂರತನಕ್ಕೆ ಧೀರತನಕ್ಕೆ ಮನಸೋತು ಹೋಗಿದ್ದೇನೆ. I love you Rajendra, I love you.
ನೋಡು, ನೀವು ಆಕಾಶ, ನಾವು ಭೂಮಿ. ನಿಮಗೂ ನಮಗೆ ಎಲ್ಲಿಂದ ಹೊಂದಾಣಿಕೆ. I love you Roopa, I love you.
ನೋಡು ರಾಜೇಂದ್ರ, ಪ್ರೀತಿಗೆ ಇದ್ಯಾವುದು ಶಾಶ್ವತ ಅಲ್ಲ. ಬಡತನ ಸಿರಿತನ ಇದ್ಯಾವುದು ಮುಖ್ಯವಲ್ಲ. ನಿಮ್ಮ ಪ್ರೀತಿಗೆ ಏನ್ ಬೇಕಾದ್ರೂ ಸೋಲುತ್ತೆ. ನಾನು ಮಾತ್ರ ನಿನ್ನನ್ನು ಮನಸಾರೆ ಇಷ್ಟಪಟ್ಟಿದ್ದೇನೆ. I love you.
I love you Roopa, I love you.
ತಂದಾನ ತಂದ ತಂದಾನ ತಂದ ತಂದಾನ ತಂದ ತಂದಾನ ತಂದ ಬಂಗಾರದಿಂದ ಬಣ್ಣಾನ ತಂದ ಸಾರಂಗದಿಂದ ನಯನಾನ ತಂದ, ಮಂದಾರವನ್ನು ಹೆಣ್ಣಾಗು ಎಂದ. ದಾಳಿಂಬೆಯಿಂದ ದಂತಾನ ತಂದ, ಮಕರಂದ ತುಂಬಿ ಅದರಾನ ತಂದ, ನನ್ನನ್ನು ತಂದ ರುಚಿ ನೋಡು ಎಂದ.
ತಂದಾನ ತಂದ ತಂದಾನ ತಂದ, ಅಪರೂಪದಂತ ನನಗಾಗಿ ತಂದ.
ಚಂದಮಾಮನಿಂದ ಒಳಪನು ತಂದ, ಬಾಳನಿಂದ ನಿಂದ ನುಣುಪನು ತಂದ, ಅಂದ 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 ಚಂದ ಬರುವ ಕಂಬದ ಜೋಡಿಗೆ ಮೆಚ್ಚಿರಿ ಎಂದ. ಹಂಸದಿಂದ ಕೊಂಚ ನಡಿಗೆಯ ತಂದ, ನವಿಲಿನಿಂದ ಕೊಂಚ ನಾಟ್ಯವ ತಂದ, ನಯವ ಲಯವ ನಯವ ಲಯವ ರೂಪ ಲಯವೋ ರಸಿಕನೇ ಹೇಳು ನೀ ಎಂದ. ತಂಗಾಳಿಯಿಂದ ಸ್ನೇಹಾನ ತಂದ, ಲತೆ ಬಳ್ಳಿಯಿಂದ ಸಿಗ್ಗನ್ನು ತಂದ, ಸಿಗ್ಗನ್ನು ಇವಳ ನಡುವಾಗು ಎಂದ, ನಡುವನ್ನು ಅಳಿಸಿ ಎದೆ ಬಾರ ತಂದ, ನನ್ನನ್ನು ಲತೆಗೆ ಮರವಾಗು ಎಂದ.
ತಂದಾನ ತಂದ ತಂದಾನ ತಂದ,
ಅಪರೂಪದಂತ ನನಗಾಗಿ ತಂದ. ಗಂಧ ತಂದನ ಅಮಲುಗಳಿಂದ, ರತಿಯ ತಂದನ ಅಮಲುಗಳಿಂದ, ಗಮಲ ಅಮಲ ಗಮಲ ಅಮಲ ಕಂಪನ ಕಡಲ ದೋಣಿಗೆ ಕಾಮನ ತಂದ. ಭೂಮಿ ಸುತ್ತ ಇರೋ ಕಾಂತವ ತಂದ, ಬಾಣಿನಿಂದ ಏಕಾಂತವ ತಂದ, ಬಲವ ಚಲವ ಒಲವ ಚಲವ ಕೂಡೋ ಕಲೆಗೆ ಘರ್ಷಣೆ ಆಘರ್ಷಣೆ ತಂದ. ಕರಿಮೋಡದಿಂದ ಮುಂಗುರುಳ ತಂದ, ಕೋಲ್ಮೆಂಚಿನಿಂದ ರತಿನೋಟ ತಂದ, ಜಲಧಾರೆಯಿಂದ ಒಲವನ್ನು ತಂದ, ಒಲವನ್ನು ಓಡು ನದಿಯಾಗು ಎಂದ, ನನ್ನನ್ನು ಲದೆಗೆ ಕಡಲಾಗು ಎಂದ. ಲ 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 ಲ.
ರಾಜೇಂದ್ರ, ಬನ್ನಿ ಅಂದ್ರೆ ಹೋಗೋಣ ಮನೆಗೆ.
ಆಯ್ತು, ಹೋಗೋಣ.
ಚೊರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ. ಕಾಲಚಕ್ರದಲ್ಲಿ ನ್ಯಾಯ ಮೇಲೇರಿದೆ, ಕಳ್ಳಕೂಟ ಕೆಳಗೆ ಉರುಳಿ ಮಣ್ಣಾಗಿದೆ. ಚೊರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ.
ನರನಾಗ, ನೀನು ಮಾಡುತ್ತಿರುವ ಮೋಸದ ಮಾಯ ಕುತಂತ್ರಕ್ಕೆ ಇನ್ನು ಈ ಗರುಡ ಪ್ರತಿತಂತ್ರ ಹೆಣೆದು ಹಣ ಚಿನ್ನವನ್ನು ದೋಚಿಕೊಂಡು ಹೋಗಲು ನಿನ್ನ ಈ ದೈತ್ಯ ಸದನಕ್ಕೆ ಧಾವಿಸಿ ಬಂದಿರುವೆ. ಯಾಕೆ ಗೊತ್ತಾ? ನೀವು ಬಡವರಿಗೆ ಹಣ ಕೊಟ್ಟು ಅದಕ್ಕೆ ಬಡ್ಡಿ ಹಚ್ಚಿ ಬಡ್ಡಿಗೆ ಬಡ್ಡಿ ಚಕ್ರ ಬಡ್ಡಿ ವಸೂಲಿ ಮಾಡಿ ಅರಮನೆಯಲ್ಲಿ ಮಹಾರಾಜನಂತೆ ಮೆರೆತಿರುವೆ. ಅದಕ್ಕೋಸ್ಕರ ಆ ಬಡವರ ಹಣ ಹಾಗೂ ಚಿನ್ನವನ್ನು ಮರಳಿ ಅವರಿಗೆ ಒಪ್ಪಿಸಲು ಸಮಯ ಸಾಧಿಸಿ ಸಿದ್ಧನಾಗಿ ಕಣ್ಣ ಹಾಕಿರುವೆ. ಈಗ ಬರುವೆ ಹಣ ತುಂಬಿದ ರೂಮಿಗೆ.
ಬ್ರಹ್ಮ ಬರೆದಾನೆ ಬರ ಬರಹ ನಾ ಬರೆದೇ ಪ್ರೀತಿ ಬರಹ, ಇವನ್ಯಾರೋ ನಿನ್ನಲ್ಲಿ ಕಾಡುವುದು ನೀ ಕಣೋ. ಓ ಪ್ರೇಮವೇನ ಹೃದಯವೇನ ಓಂಕಾರನ, ಓ ಪ್ರೇಮವೇನ ಹೃದಯವೇನ
ನರ್ರಾಗ ಹೇಗಿದೆ ಈ ಗಂಡ ಗರುಣ ಕೈ ಚಳಕ? ಕದರೆ ಶ್ರೀಗಂಧವನ್ನೇ ಕದಿಯಬೇಕು. ಲೂಟಿ ಮಾಡಿದ್ರೆ ಇಡೀ ಲಕ್ಷ್ಮಿ ಭಂಡಾರನೇ ಹೊಡೆಯಬೇಕು. That is ಬೇರುಂಡೈ ಗರುಡ.
ಯಾರೋ ನೀನು? ಈ ನರನಾಗರನ ಘಟ್ಟ ಸರ್ಪಕೋಟೆಗೆ ಕಾಲಿಟ್ಟ ವ್ಯಕ್ತಿ ಯಾರಿರಬಹುದು? ಇರ್ಲಿ, ಮೇಲೆ ಹೋಗಿ ನೋಡಿದ್ರೆ ಆಯ್ತು. ಏನು ಕಳ್ಳತನ ಮಾಡಿ ಹೋಗಿದ್ದಾನೆ. ಅಯ್ಯೋ, ಘಾತವಾಯ್ತು. ಯಾರೋ ಖದೀಮ ಬಂದು ನನ್ನ ಮನೆಯಲ್ಲಿ ಚಿನ್ನ ಆಭರಣವೆಲ್ಲ ಕಳ್ಳತನ ಮಾಡಿದ್ದಾನೆ. ಈಗ ನಾನು ಏನು ಮಾಡಲಿ? ಯಾರಿರಬಹುದು? ಈಗ ಸರಿಯಾಗು ನಾಲ್ಕೂವರೆ ಗಂಟೆ ಆಗಿದೆ. ಈಗ ಸಂದೀಪ್ ಇನ್ಸ್ಪೆಕ್ಟರ್ಗೆ ಫೋನ್ ಹಚ್ಚಿದ್ರೆ ಆಯ್ತು. ಹಲೋ, ಇನ್ಸ್ಪೆಕ್ಟರ್ ಸಂದೀಪ್ನಾ?
ಹೌದು, ಯಾರು?
ಬೇಗ ಬನ್ನಿ ಇನ್ಸ್ಪೆಕ್ಟರ್.
ಹೇಳಿ ಸರ್, ಈ ಸಮಯದಲ್ಲಿ ನನಗೆ ಫೋನ್ ಮಾಡಿದ್ದು?
ನಾನೇ ಈ ಊರಿನ ಗರ್ಭ ಶ್ರೀಮಂತ ನರನಾಗ ಅಂತ.
ಆಯ್ತು ಸರ್, ಈಗಲೇ ಬರ್ತೇನೆ. ಸರಿ ತಾನೆ?
ಬೇಗ ಬನ್ನಿ.
Good morning sir.
Very good morning.
ಏನಕ್ಕೆ ಸರ್ ಬರಲು ಹೇಳಿದ್ರಲ್ಲ?
ನೋಡು ಸಂದೀಪ್, ಈಗ ತಾನೇ ನನ್ನ ಮನೆಯಲ್ಲಿ ಹಣ ಕಳ್ಳತನವಾಗಿದೆ.
ಅವನು ಯಾರೆಂದು ಏನಾರು ಗುರುತು ಸಿಗ್ತಾ ನಿಮಗೆ?
ಇಲ್ಲ ಸಂದೀಪ್, ಅವನು ಯಾರೆಂದು ನನಗೆ ಗೊತ್ತಿಲ್ಲ.
ಸರ್, ಹಾಗಾದರೆ ಯಾರ ಮೇಲಾದ್ರೂ ನಿಮಗೆ ಸಂದೇಹವಿದೆಯಾ?
ನನಗೆ ಯಾರ ಮೇಲೂ ಸಂದೇಹ ಇಲ್ಲ.
ಸರ್ ಸರಿ ಸರ್, ಈಗಾಗಲೇ ಎಲ್ಲ ಚೆಕ್ ಚೆಕ್ ಪೋಸ್ಟ್ ಕಡೆಗಳಲ್ಲಿ ಸರ್ಚ್ ಮಾಡುತ್ತೇನೆ. ನೀವೇನು ಚಿಂತೆ ಮಾಡಬೇಡಿ, ಒಂದು ಕಂಪ್ಲೇಂಟ್ ಕೊಟ್ಟು ಹೋಗಿ ಸ್ಟೇಷನಲ್ಲಿ.
ಹಾ, ಇಲ್ಲ ಸಂದೀಪ್, ನನಗೆ ಏಕೋ ಸಂಶಯ ಬರ್ತಾ ಇದೆ.
ಸರ್
ಅವನು ನಾಡಿನವಲ್ಲ, ಕಾಡಿನವನು ಅನಿಸುತ್ತೆ ನನಗೆ.
ಸರ್ ಅದೇನಂತ ಹೇಳಿ ಯಾವ ಸಂದೇಶ?
ಇಲ್ಲ, ಅವನು ನಾಡಿನವನಲ್ಲ, ಕಾಡಿನವನು ಅನಿಸುತ್ತೆ.
ಆಯಿತು ಸರ್, ಈಗಾಗಲೇ ಎಲ್ಲ ಅರಣ್ಯ ಪ್ರದೇಶವನ್ನು ಸುತ್ತಲೂ ಪೊಲೀಸ್ ಸರ್ಪಗಾವಲು ನಿರ್ಮಿಸಿ ಅವನ ಜಾಲ್ಮ ಜಾಲಾಡಿ ಬಿಡುತ್ತೇನೆ. ಇವಾಗ ನಾನು ಹೋಗು ಬರುತ್ತೇನೆ.
ಹೋಗು ಸಂದೀಪ್, ಹೋಗು. ನನ್ನ ಹಣವನ್ನು ನಾನು ಹೇಗೆ ವಾಪಸ್ ತರಬೇಕೆಂದು ನನಗೆ ಚೆನ್ನಾಗಿ ಗೊತ್ತು. ಹೇಗಾದ್ರೂ ಮಾಡಿ ಆ ಗರುಡನನ್ನು ಕೊನೆಗೊಳ್ಳಲೇಬೇಕು. ಇದೆ ಈ ನರನಾಗರ ಉದ್ದೇಶ. ಐ!
ಮದರ.